ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಕೇಸ್ ಇದೀಗ ರಾಜಕೀಯ ಸ್ವರೂಪವನ್ನ ಪಡ್ಕೊಂಡಿದೆ. ಅಂದ್ರೆ ಇದಕ್ಕೆ ಪೋಕ್ಸೋ ಟ್ವಿಸ್ಟ್ ಅನ್ನ ನೀಡಲಾಗಿದೆ. ಮರಾಠಿಗರು ಭಾಷಾ ದ್ವೇಷವನ್ನ ಎಲ್ಲಿಂದ ಎಲ್ಲಿಗೋ ತಗೊಂಡು ಹೋಗ್ತಾ ಇದ್ದಾರೆ. ಮರಾಠಿಗರಿಂದ ಸಾರಿಗೆ ಕಂಡಕ್ಟರ್ ವಿರುದ್ಧ ಪೋಕ್ಸೋ ಪಿತೂರಿಯನ್ನ ಮಾಡಲಾಗಿದೆ. ನಮ್ಮ ಸಾರಿಗೆ ಬಸ್ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ಮರಾಠಿ ಹುಡುಗಿಯಿಂದ ದಾಖಲು ಮಾಡುವಂತೆ ಪ್ರೇರೇಪಣೆಯನ್ನ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪಗಳು ಕೇಳ್ಬರ್ತಾ ಇದೆ. ಹುಡುಗರ ಜೊತೆಗಿದ್ದ ಹುಡುಗಿಯಿಂದ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ಹಾಕಿಸಲಾಗಿದೆ. ಬೇಕಂತಲೇ ಕಂಡಕ್ಟರ್ ಮೇಲೆ ಮರಾಠಿಗರು ಕೇಸನ್ನ ಹಾಕ್ಸಿದ್ರ? ಹಾಗಾದ್ರೆ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕೇಸನ್ನ ದಾಖಲು ಮಾಡಲಾಗಿದೆ. ಆಗಿದ್ದಿಷ್ಟೇ, ಪ್ರಯಾಣಿಕರ ಬಳಿಯಲ್ಲಿ ನಿನ್ನೆ ಆ ಹುಡುಗ ಹುಡುಗಿ ಇದ್ದಾಗ ಕಂಡಕ್ಟರ್ ಕನ್ನಡದಲ್ಲಿ ಮಾತಾಡಿದ್ದಾರೆ. ಮರಾಠಿಲಿ ಮಾತಾಡಿ ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ. ಆಗ ನಂಗೆ ಮರಾಠಿ ಬರಲ್ಲ ಅಂತೇಳಿ ಇವ್ರು ಕನ್ನಡದಲ್ಲೇ ಮಾತಾಡಿದ್ದಾರೆ. ಎಷ್ಟಕ್ಕೆ ಮತ್ತೆ ಒಂದಿಷ್ಟು ಹುಡುಗರನ್ನ ಕರೆಸಿ ಆತನ ಮೇಲೆ, ಅಂದ್ರೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಲ್ದೆ ಅವ್ರು ದೂರನ್ನ ಕೊಡ್ತಾ ಇದ್ದಂಗೆ ಪ್ರತಿ ದೂರು ಕೌಂಟರ್ ದೂರ್ ಹೆಂಗ್ ಕೊಟ್ಟಿದ್ದಾರೆ ನೋಡಿ, ಪೋಕ್ಸೋ ಕೇಸನ್ನ ದಾಖಲು ಮಾಡಿದ್ದಾರೆ. ಪೊಲೀಸರು ಈ ನಿಟ್ಟಿನಲ್ಲಿ ಸ್ವಲ್ಪ ಗಮನ ಹರಿಸಬೇಕಾಗಿತ್ತು. ಈ ತರ ಪೋಕ್ಸೋ ಕೇಸನ್ನ ಅವರು ಕೌಂಟರ್ ದೂರ್ನಲ್ಲಿ ಕೊಟ್ಟಾಗ ಮೇಲಿನ ಅಧಿಕಾರಿಗಳ ಗಮನಕ್ಕೆ ತಂದು, ಈಗ ಪೋಕ್ಸೋ ಕೇಸ್ ಹೌದು, ಬಹಳಷ್ಟು ಸ್ಟ್ರಾಂಗ್ ಕೇಸ್ ಇದೆ, ಅದು ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅಂತ ಮಾಡಿರುವಂತ ಒಂದು ವಿಶೇಷ ಕಾಯ್ದೆ ಅದು. ಆದ್ರೆ ಈ ತರ ದುರುದ್ದೇಶದಿಂದ ಅದನ್ನ ದುರುಪಯೋಗ ಮಾಡ್ಕೊಳ್ತಾ ಇರುವಾಗ ಪೊಲೀಸರು ಅದರ ಸತ್ಯಾಸತ್ಯತೆಯನ್ನ ತಿಳ್ಕೊಳ್ಬೇಕಾಗತ್ತೆ. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಪೋಕ್ಸೋ ಕೇಸ್ ಹಾಕಬೇಕಾ ಬೇಡವಾ ರಿಜಿಸ್ಟರ್ ಮಾಡೋಕ್ಕೂ ಮುಂಚಿತವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಇನ್ನು ನಿಜಕ್ಕೂ ಕಂಡಕ್ಟರ್ಗೆ ತುಂಬಾ ಬೇಸರ ಆಗಿದೆ. ಒಂದು ನಿನ್ನೆ ಹಲ್ಲೆ ಮಾಡಿರುವಂತ ವಿಷಯಕ್ಕೆ, ಅದಕ್ಕೂ ಮೀರಿ ಈಗ ಹೆಣ್ಮಕ್ಳ ವಿಷಯದಲ್ಲಿ ನನಗೆ ತುಂಬಾ ಗೌರವ ಇದೆ, ಇವ್ರು ನೋಡಿದ್ರೆ ಪೋಕ್ಸೋ ಕೇಸನ್ನ ಹಾಕ್ಬಿಟ್ಟಿದ್ದಾರೆ, ನಾನೇನು ತಪ್ಪೇ ಮಾಡಿಲ್ಲ, ಪೋಕ್ಸೋ ಕೇಸ್ ಹಾಕಿದ್ದಕ್ಕೆ ಕಂಡಕ್ಟರ್ ಮಹದೇವಪ್ಪ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇಕಂತಲೇ ಮರಾಠಿಗರು ಈ ವಿಷಯವಾಗಿ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. News18 ಮುಖಾಂತರ ಮಹದೇವಪ್ಪ ಅವರು 20 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ, ಯಾವತ್ತು ಹೆಣ್ಮಕ್ಳ ಜೊತೆ ಕೆಟ್ಟದಾಗಿ ನಡ್ಕೊಂಡಿಲ್ಲ. ಈಗ ಏಕಾಏಕಿ ಭಾಷೆ ವಿಷಯ ಗಲಾಟೆ ಆಗಿದೆ, ಅದಕ್ಕೆ ಪೋಕ್ಸೋ ಅಂತ ಬಣ್ಣವನ್ನ ಬಳಿಯಲಾಗ್ತಿದೆ. ಹಿಂಗೆ ಆದ್ರೆ ಮುಂದೆ ಕಂಡಕ್ಟರ್ ಆಗೋಕೆ, ಡ್ರೈವರ್ ಆಗೋದಕ್ಕೆ, ಸಾರಿಗೆ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡಕ್ ಹಿಂದೇಟ್ ಹಾಕ್ಬೇಕಾಗತ್ತೆ ಅಂತ ಅವರು ನೋವನ್ನ ತೋಡ್ಕೊಂಡಿದ್ದಾರೆ.
ಸರ್, ಬಸ್ಸಲ್ಲಿ ಒಂದು 6ರಿಂದ 7 ಜನ ಮೇಲೆ ಹತ್ಕೊಂಡಿದ್ರು. ನಮ್ಮ ಬಸ್ಸಲ್ಲಿ ಬಾಯ್ನೆಟ್ ಮೇಲೆ ಒಂದು ಇಬ್ಬರು ನಿಂತ್ಕೊಂಡಿದ್ರು. ಆ ಕಡೆ ಡ್ರೈವರ್ಗೂ ಹೊಡಿತಾರೆ, ಈ ಕಡೆ ನನಗೂ ಹೊಡಿತಾರೆ ಸರ್. ಮುಚ್ಚಿ ಇದನ್ನು ಮಾಡ್ಬೇಕಂತೇಳಿ ಮಾಡ್ತಿದ್ದಾರೆ ಸರ್. ಇದನ್ನು ಮುಚ್ಚಬೇಕು, ಕೇಸ್ ಹೇಗಾದ್ರೂ ಮಾಡಿ ಮುಚ್ಚಬೇಕು ಸರ್. ಏನೂ ಇಲ್ಲ ಸರ್, ನಾನು 20 ವರ್ಷ ಸರ್ವಿಸಲ್ಲಿ ಯಾವ ಮಕ್ಕಳಿಗೂ ನಾನು ಹಿಂಗೆ ಮಾತಾಡಿಲ್ಲ. ಹೆಣ್ಮಕ್ಳಿಗೆ ಅವರೇ ನಮಗೊಂದು ಬೈದು ಹೋಗ್ತಾರೆ, ಆಯ್ತಮ್ಮ ಇಲ್ಲಿ ಹೋಗು ಅಂತೇಳಿ. ನಾವೆಲ್ಲ ಸಹಿಸ್ಕೊಂಡು ಹೋಗ್ತೀವಿ ಸರ್.
ಈಗ ದಿನ ಹೊತ್ತೊಂಟೆ ನಾವು ಅವ್ರ ಊರಿಗೆ ಹೋಗಲೇಬೇಕು, ಅವ್ರ ಬಸ್ಸಲ್ಲಿ ಬರಲೇಬೇಕು. ಆ ಥರ ಯಾವ ಥರ ಯಾವುದೂ ಮನಸ್ಸಿನಲ್ಲಿ ನಾವು ಇಟ್ಕೊಳ್ಳಲ್ಲ ಸರ್. ಸರ್, ಇದೇ ರೀತಿ ಆದರೆ ನಾಳೆ ಇನ್ನು ಕಂಡಕ್ಟರ್ ಡ್ರೈವರ್ಸ್ಗಳು ಮತ್ತೆ ಇದೇ ರೀತಿ ಮುಚ್ಕೋತ ಹೋಗಿ ಹಿಂಗೆ ಹೊಡ್ಕೋತ ಹೋದರೆ ಹೆಂಗೆ ಸರ್? ಸರ್, ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಇಷ್ಟೇ ಕೇಳ್ತೀನಿ ಸರ್. ನನಗೆ ರಾಜಕೀಯ ಬೇಡ, ಏನೂ ಬೇಡ ಸರ್, ನನಗೆ ನ್ಯಾಯ ಕೊಡಿಸ್ಬೇಕು. ಇನ್ನು ಮುಂದೆ ಈ ಥರ ಯಾವುದೇ ಇಂಥ ದುರ್ಘಟನೆಗಳು ಆಗಬಾರ್ದು ಸರ್ ನಮ್ಮ ಸಂಸ್ಥೆಯಲ್ಲಿ. ದುರುದ್ದೇಶ ಸರ್, ಉದ್ದೇಶಪೂರ್ವಕ ಆಗಿದ್ದು.
ಇನ್ನು ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ವಿಚಾರ ಮರಾಠಿಗರ ಬಂಧನಕ್ಕೆ ಎಂಇಎಸ್ ಖಂಡನೆಯನ್ನ ವ್ಯಕ್ತಪಡಿಸಿದೆ. ಏಕಾಏಕಿ ಮರಾಠಿ ಮಾತಾಡುವಂತ ಹೇಳಿದ್ದಕ್ಕೆ ಮರಾಠಿ ಬರಲ್ಲ ಅಂತ ಹೇಳಿದ ತಕ್ಷಣ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರು, ಕಂಡಕ್ಟರ್ ಕೇಸ್ ಕೊಟ್ರು. ಆ ಕೇಸ್ ಮೇಲೇನೆ ಇವ್ರು ಬಂಧನ ಆಗಿದೆ, ಕಿಡಿಗೇಡಿಗಳ ಬಂಧನ ಆಗಿದೆ. ಆದ್ರೆ ಅವ್ರು ಬಂಧಿಸಿರೋದು ಸರಿಯಲ್ಲ ಅಂತ ಹೇಳಿ ಎಂಇಎಸ್ ಖಂಡನೆಯನ್ನ ವ್ಯಕ್ತಪಡಿಸಿ ಕೊಲ್ಲಾಪುರದಲ್ಲಿ ಶಿವಸೇನೆ ಪ್ರತಿಭಟನೆ ಮಾಡಿದೆ. ಕರ್ನಾಟಕ ಸಾರಿಗೆ ಬಸ್ ಅನ್ನ ತಡೆದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಕರ್ನಾಟಕ ಬಸ್ಗೆ ಭಗವಾಧ್ವಜ ಕಟ್ಟಿ ಉದ್ದಟತನವನ್ನ ಮೆರೆದಿದ್ದಾರೆ. ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೊಲ್ಲಾಪುರಕ್ಕೆ ತೆರಳುವಂತ ಬಸ್ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ಮತ್ತೆ ಕರವೇ ಅವರು ಬೆಳಗಾವಿ ಸೇರಿದಂತೆ ರಾಜ್ಯಾದ್ಯಂತ ಈ ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೂ ಶಿವಸೇನೆ ಉದ್ದಟತನವನ್ನ ಮೆರೆದಿದೆ. ಕರವೇ ವಿರುದ್ಧ ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಗೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಮರಾಠಿಗರ ಪುಂಡಾಟಕ್ಕೆ ಕರವೇ ಸಿಡಿದೆದ್ದಿದೆ. ಬೆಳಗಾವಿಯ ಬಾಳೆಕುಂದ್ರಿಯಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಫಸ್ಟ್ ಆಫ್ ಆಲ್ ಈ ಭಾಷೆ ವಿಷಯಕ್ಕೆ ಹಲ್ಲೆ ಮಾಡಿದ್ದೇ ತಪ್ಪು, ಅದ್ರ ಮೇಲೆ ಈಗ ಕೌಂಟರ್ ಕೇಸನ್ನ ಕೊಡ್ತಾ ಪೋಕ್ಸೋ ಕೇಸನ್ನ ದಾಖಲು ಮಾಡಿರೋದ್ರಿಂದ ಇನ್ನಷ್ಟು ಈ ಪಿತ್ತ ನೆತ್ತಿಗೆ ಏರ್ಬಿಟ್ಟಿದೆ, ಕೋಪ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಈ ನಿಟ್ಟಲ್ಲಿ ಕರವೇ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಕರವೇ ಶಿವರಾಮೇಗೌಡ ಬಣದಿಂದ ಪ್ರತಿಭಟನೆ ಆಗ್ತಾ ಇದೆ. ಬೆಳಗಾವಿ ಬಾಗಲಕೋಟೆ ರಸ್ತೆ ತಡೆದು ಹೋರಾಟವನ್ನ ಮಾಡಲಾಗ್ತಿದೆ. ಎಂಇಎಸ್ ಪ್ರತಿಕೃತಿ ದಹಿಸಿ ಹೋರಾಟಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾರಿಹಾಳ ಪೊಲೀಸ್ ಠಾಣೆಗೂ ಕರವೇ ಮುತ್ತಿಗೆಯನ್ನ ಹಾಕಿದೆ. ಕರವೇ ನಾರಾಯಣಗೌಡ ಬಣದಿಂದ ಇಲ್ಲಿ ಮುತ್ತಿಗೆಯನ್ನ ಹಾಕಲಾಗಿದೆ. ಠಾಣೆ ಬಾಗಿಲು ಮುಂದೆ ಕೂತ್ಕೊಂಡು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ ಕಾರ್ಯಕರ್ತರು. ಪೋಕ್ಸೋ ಕೇಸ್ ಅಲ್ಲೇ ದಾಖಲಾಗಿರೋದು ಕಂಡಕ್ಟರ್ ಮೇಲೆ. ಆ ಪೋಕ್ಸೋ ಕೇಸನ್ನ ಪೊಲೀಸರು ವಾಪಸ್ ಪಡಿಬೇಕು ಅನ್ನೋ ಆಗ್ರಹವನ್ನ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡ್ತಾ ಇದಾರಲ್ಲ, ಪ್ರತಿಭಟನೆ ಮಾಡ್ತಾ ಇದಾರಲ್ಲ ಕರವೇ ಕಾರ್ಯಕರ್ತರು, ಅವರ ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಒಂದ್ ಕಡೆ ಬಾಳೆಕುಂದ್ರಿಯಲ್ಲೂ ಕರವೇ ನೇತೃತ್ವದಲ್ಲಿ, ಶಿವರಾಮೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಈಗ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೂ ಕೂಡ ನಾರಾಯಣಗೌಡರ ಕರವೇ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಿದೆ. ಕಾರಣ, ಈಗ ಪೊಲೀಸರು ಪೋಕ್ಸೋ ಕೇಸ್ ಹೆಂಗ್ ದಾಖಲು ಮಾಡ್ಕೊಂಡ್ರು ಅಂತ ಹೇಳಿ ಕರವೇ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ, ಈಗ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿತ್ತು, ಭಾಷೆ ವಿಷಯಕ್ಕೆ ಅಂತ ಗೊತ್ತಿತ್ತು, ಆದ್ರೆ ಪೋಕ್ಸೋ ಕೇಸ್ ಅಂತ ಕೌಂಟರ್ ಕೇಸ್ ಕೊಡೋಕ್ ಬಂದಾಗ ಸತ್ಯಾಸತ್ಯತೆ ತಿಳ್ಕೊಂಡು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಕೇಸ್ ದಾಖಲು ಮಾಡ್ಬೇಕಾ ಬೇಡವಾ ಅಂತ ಕೇಳಿ ಮಾಡ್ಬೇಕಿತ್ತು. ಇವ್ರು ಏಕಾಏಕಿ ಪೋಕ್ಸೋ ಕೇಸ್ ಅಂತ ಆಕೆ ಹೇಳಲು ಇವ್ರು ತಗೊಂಡ್ರು ಹೆಂಗೆ, ಅದನ್ನ ವಾಪಸ್ ತಗೋಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರದ ಉತ್ತರ ಏನಿದಕ್ಕೆ? ಈಗಾಗಲೇ ತನಿಖೆ ನಡೀತಾ ಇದೆ ಅಂತ ಸಚಿವರು ಹೇಳಿದ್ದಾರೆ. ಧಾರವಾಡದಲ್ಲಿ ಸತೀಶ್ ಜಾರಕಿಹೊಳಿ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಕಾದ್ ನೋಡೋಣ ಮುಂದೆ ಏನಾಗುತ್ತೆ ಈ ಪ್ರಕರಣದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ತುರ್ತಾಗಿ ಒಂದು ಕಾನೂನು ರೀತಿಯಲ್ಲಿ ಕ್ರಮಗಳಾಗಬೇಕಾಗತ್ತೆ. ಈ ದುರುದ್ದೇಶದಿಂದನೇ ಪೋಕ್ಸೋ ಕೇಸೆಲ್ಲ ಹಾಕ್ತಿರುವಾಗ ಸರ್ಕಾರ ಎಚ್ಚೆತ್ಕೊಳ್ಬೇಕಾದಂತ ಪರಿಸ್ಥಿತಿ ಇದೆ.
ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ. ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ. ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ. ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್.